ವಿಧಾನಸಭೆ ಚುನಾವಣೆಯಲ್ಲಿ ಸೋತ ನಂತರ ಸೈಲೆಂಟ್ ಆಗಿದ್ದಾರಾ ಮಾಜಿ ಡಿಸಿಎಂ? ತಮ್ಮ ಸಮುದಾಯವನ್ನೇ ಕಡೆಗಣಿಸಿದ್ದಾರಾ? ಹಾಗಾದರೆ ಮಾಜಿ ಸಚಿವ ತಾವೊಬ್ಬರೇ ಅಧಿಕಾರ ಅನುಭವಿಸಿ ತಮ್ಮ ಸಮುದಾಯದ ಇತರೆ ನಾಯಕರ ಕಥೆಯನ್ನ ಕೇಳದಂತಾಗಿದ್ದಾರಾ? ಎಸ್, ಮುಧೋಳದಿಂದ ಆಯ್ಕೆಯಾಗಿ ಉಪಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ್ದಂಥ ಗೋವಿಂದ ಕಾರಜೋಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಗೋವಿಂದ ಕಾರಜೋಳ ವಿರುದ್ಧ ತಾವೊಬ್ಬರೇ ಅಧಿಕಾರ ಅನುಭವಿಸಿದ್ದಾರೆ ಎನ್ನುವ ಅಸಮಾಧಾನ ಅವರ ಸಮುದಾಯದಲ್ಲಿದೆ. ಅವರ ಸಮುದಾಯವೇ ಇದೀಗ ಅವರ ವಿರುದ್ಧ ತಿರುಗಿ ಬೀಳ್ತಾ ಇದೆ. ಸಮುದಾಯದ ಮುಖಂಡರಿಗೆ ಅವಕಾಶ ಕೊಡಿಸಿಲ್ಲ, ಕೇವಲ ತಾವೊಬ್ಬರೇ ಅಧಿಕಾರವನ್ನು ಅನುಭವಿಸಿದ್ದಾರೆ. ಪಕ್ಷದ ಪದಾಧಿಕಾರಿಗಳ ಬಗ್ಗೆಯೂ ಕೂಡ ಪಕ್ಷದಲ್ಲಿ ಎಲ್ಲಿಯೂ ಕೂಡ ಸಮುದಾಯಕ್ಕೆ ಅವಕಾಶವನ್ನು ಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲ. ಗೋವಿಂದ ಕಾರಜೋಳರ ವಿರುದ್ಧ ತಿರುಗಿ ಬಿದ್ದಿದೆ ಎಡಗೈ ಸಮುದಾಯ. SC ಘಟಕದ ಅಧ್ಯಕ್ಷ ಸ್ಥಾನ ಮಿಸ್ ಆದರೂ ಕೂಡ ಮಿಸ್ ಮಾಡಿಸಿದ್ದಾರೆ ಎನ್ನುವ ಆರೋಪ ಇದೆ. ಅವಕಾಶವಿದ್ರೂ ಕೂಡ ಕಾರಜೋಳ ಅವರು ತಮ್ಮ ಸಮುದಾಯದ ಪರವಾಗಿ ನಿಂತುಕೊಳ್ಳಿಲ್ಲ, ಸಮುದಾಯದ ಮುಖಂಡರ ಪರವಾಗಿ ನಿಂತುಕೊಳ್ಳಿಲ್ಲ. ಪದಾಧಿಕಾರಿಗಳ ಆಯ್ಕೆಯಾಗಿರುವಾಗ ಆ ಸಂದರ್ಭದಲ್ಲಿ ಇಂಥ ನಾಯಕರು ಕೊಡಿ ಅಂತ ಅವರು ಗಟ್ಟಿಯಾಗಿ ಧ್ವನಿ ಎತ್ತಲಿಲ್ಲ ಅಂತ ಹೇಳಿ ಈ ಎಲ್ಲ ಕಾರಣಗಳಿಂದಾಗಿ ಎಡಗೈ ಸಮುದಾಯದ ಮುಖಂಡರು ಅಸಮಾಧಾನವನ್ನ ಹೊಂದಿದ್ದಾರೆ. ನೇರವಾಗಿ ಗೋವಿಂದ ಕಾರಜೋಳ ವಿರುದ್ಧ ತಮ್ಮ ಅಸಮಾಧಾನವನ್ನ ತೋಡಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಇವತ್ತು ಈ ಸಮುದಾಯದ ಸಭೆಯನ್ನ ಕರೀತಾ ಇದ್ದಾರೆ. ಗೋವಿಂದ ಕಾರಜೋಳರು ಉಪಮುಖ್ಯಮಂತ್ರಿಯಾಗಿದ್ದಾರೆ, ಅದು bjp ಪಕ್ಷದಿಂದ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಗೋವಿಂದ ಕಾರಜೋಳ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಒಲಿದು ಬಂದಿತ್ತು. ಆಗ ಇಡೀ ಸಮುದಾಯ ಅವರ ಬೆನ್ನಿಗೆ ನಿಂತಿತ್ತು. ಇಡೀ ಸಮುದಾಯ ಒಂದು ರೀತಿಯಲ್ಲಿ ಗೌರವ ಜೊತೆಗೆ ಗರ್ವ ಪಡ್ತಾ ಇತ್ತು. ನಮ್ಮ ಸಮುದಾಯದ ಮುಖಂಡರು, ನಮ್ಮ ಸಮುದಾಯದ ನಾಯಕರಿಗೆ DCM ಹುದ್ದೆ ಸಿಕ್ಕಿದೆ ಅಂತ ಹೇಳಿ. ಆದರೆ DCM ಹುದ್ದೆ ಪಡೆದ ನಂತರದಲ್ಲಿ ಗೋವಿಂದ ಕಾರಜೋಳ ಅವರು ತಮ್ಮ ಪಕ್ಷಕ್ಕೆ ಅಥವಾ ತಮ್ಮದ ಸಮುದಾಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಯಾರಿಗೆಲ್ಲ ನ್ಯಾಯ ಕೊಡಿಸುವಂತ ಮುಂದಾಗಿದ್ದಾರೆ? ವಿಜಯೇಂದ್ರ ಅಧ್ಯಕ್ಷರಾದ ಬಳಿಕ ಪದಾಧಿಕಾರಿಗಳ ಆಯ್ಕೆ ನಡೆಯುವಂಥ ಸಂದರ್ಭದಲ್ಲಿಯೂ ಕೂಡ ಎಡಗೈ ಸಮುದಾಯಕ್ಕೆ ಅವಕಾಶವನ್ನ ಕೊಡಿಸಲಿಲ್ಲ. ಇದು ನೇರವಾಗಿ ಗೋವಿಂದ ಕಾರಜೋಳ ಅವರ ವಿರುದ್ಧ ಅಸಮಾಧಾನಕ್ಕೆ ಕಾರಣವಾಗಿದೆ. ಬಲಗೈ ಸಮುದಾಯ ಅದನ್ನು ಪಡೆದುಕೊಳ್ತಾ ಇದೆ, ಆದರೆ ಎಡಗೈ ಸಮುದಾಯ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದು ಗೋವಿಂದ ಕಾರಜೋಳ ಅವರ ವಿರುದ್ಧದ ಸಿಟ್ಟಿಗೆ ಕಾರಣವಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವು ನೀಡ್ತಾರೆ. ಶಿವು, ಗಮನಿಸ್ತಾ ಇದ್ದೀವಿ, ಗೋವಿಂದ ಕಾರಜೋಳರು DCM ಆಗಿದ್ರು. ಆನಂತರದಲ್ಲಿ ಪಕ್ಷದಲ್ಲೂ ಕೂಡ ವರ್ಚಸ್ಸಿರುವಂತ ತಳ ಸಮುದಾಯಗಳ ಪೈಕಿ ಅಥವಾ ದಲಿತ ಸಮುದಾಯದ ಪೈಕಿ ಅತ್ಯಂತ ಗಟ್ಟಿತ್ವವಾದ ಅಸ್ತಿತ್ವವನ್ನು, ಗಟ್ಟಿತ್ವವಾದ ಪ್ರಭಾವವನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ ಅದು ಗೋವಿಂದ ಕಾರಜೋಳರು. ಗೋವಿಂದ ಕಾರಜೋಳ ಮನಸ್ಸು ಮಾಡಿದ್ರೆ ಎಡಗೈ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ಒಲಿತಾ ಇರಲಿಲ್ವಾ? ಯಾವ ಕಾರಣಕ್ಕಾಗಿ ಇವೆಲ್ಲ? ಜೊತೆಗೆ ಇವತ್ತು ಸಭೆ ನಡೆಯುತ್ತೆ ಅಂತ ಹೇಳಿದ್ರೆ ಸಭೆಯ ಮುಂದಿನ ಆಯ್ಕೆಗಳೇನಾಗಿರುತ್ತೆ ಹೋರಾಟದ ರೂಪದಲ್ಲಿ ಅಂತ ಹೇಳಿ ಶಿವು.
ದಶರಥ್, ರಾಜ್ಯದಲ್ಲಿ ಕಾಂತರಾಜ್ ಅವರ ವರದಿ ಸೋರಿಕೆಯ ನಂತರ ದಲಿತ ಸಮುದಾಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಸುಮಾರು 1,10,00,000 ಜನ ದಲಿತ ಸಮುದಾಯದ ಜನರಿದ್ದಾರೆ ಅನ್ನುವಂತ ವರದಿ ಲೀಕ್ ಆಗಿದೆ. ಸೊ ಇದರ ಆಧಾರದ ಮೇಲೆ ಒಂದು ಕಡೆ ಬಲಗೈ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನ ಇವತ್ತು ಬೆಂಬಲಿಸ್ತಾ ಇದೆ. ಎಡಗೈ ಸಮುದಾಯ ಕೂಡ ಕಾಂಗ್ರೆಸ್ ಪರವಾಗಿತ್ತು. ಆದ್ರೆ ಕಾರಜೋಳ ಅವರು ಉಪಮುಖ್ಯಮಂತ್ರಿ ಆದ ನಂತರ, ಜೊತೆಗೆ ನಾರಾಯಣ ಸ್ವಾಮಿ ಅವರು ಕೇಂದ್ರ ಸಚಿವರಾದ ನಂತರ ಎಡಗೈ ಸಮುದಾಯ ಸಂಪೂರ್ಣವಾಗಿ ಬಿಜೆಪಿಯ ಕಡೆ ವಾಲಿತ್ತು. ಜೊತೆಗೆ ಎಡಗೈ ಸಮುದಾಯಕ್ಕೆ ಹಲವು ಪ್ರಾತಿನಿಧ್ಯಗಳನ್ನು ಕೂಡ bjp ಪಕ್ಷದ ನಾಯಕರು ಕೊಟ್ಟಿದ್ರು. ಯಾಕೆಂದ್ರೆ ಆ ಇಡೀ ಸಮುದಾಯ ಪಕ್ಷದ ಪರವಾಗಿ ನಿಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೊಟ್ಟಿದ್ರು. ಸೊ ಹಾಗಾಗಿ ಗೋವಿಂದ ಕಾರಜೋಳರು DCM ಆದ ನಂತರ ಪಕ್ಷಕ್ಕೂ ಕೂಡ ಸಾಕಷ್ಟು ಬೆಂಬಲ ಸಿಕ್ಕಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯ ಅವರನ್ನ ಬೆಂಬಲಿಸಿತ್ತು. ಆದ್ರೆ ಇತ್ತೀಚೆಗೆ ಪದಾಧಿಕಾರಿಗಳ ಪಟ್ಟಿ ರೆಡಿ ಆಗತ್ತೆ. ಬಿಡುಗಡೆಯಾಗುವಂತ ಸಂದರ್ಭದಲ್ಲಿ ಗೋವಿಂದ ಕಾರಜೋಳ ಅವರು ದಲಿತ ಎಡಗೈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತ ಸ್ಥಾನಮಾನಗಳನ್ನ ಕೊಡ್ತಿಲ್ಲ, ಅಂದ್ರೆ ಸಮುದಾಯದಲ್ಲಿ ಬೇರೆಯವರು ನಾಯಕರಾಗಿ ಬೆಳೆಯೋದಕ್ಕೆ ಅವಕಾಶಗಳನ್ನ ಕೊಡ್ತಿಲ್ಲ ಅನ್ನುವಂತಹ ಆರೋಪಗಳು ಈಗ ಸಮುದಾಯದಲ್ಲಿ ಕೇಳಿ ಬರ್ತಾ ಇದೆ. ದೊಡ್ಡ ಮಟ್ಟದ ಆಕ್ರೋಶ ಎದುರಾಗ್ತಾ ಇದೆ. ಮೊನ್ನೆ ಪದಾಧಿಕಾರಿಗಳ ನೇಮಕ ಮಾಡುವಂತ ಸಂದರ್ಭದಲ್ಲಿ ಗೋವಿಂದ ಕಾರಜೋಳ ಅವರನ್ನ ಹಿರಿಯ ನಾಯಕರು ಪ್ರಶ್ನೆಯನ್ನ ಮಾಡ್ತಾರೆ. ಈಗ bjp ರಾಜ್ಯ SC ಘಟಕದ ಅಧ್ಯಕ್ಷ ಸ್ಥಾನವನ್ನ ತಮ್ಮ ಪುತ್ರ ಉಮೇಶ್ ಕಾರಜೋಳ ಅವರಿಗೆ ಕೊಡಿ ಅನ್ನುವಂತ ಒಂದು ಬೇಡಿಕೆಯನ್ನ ಗೋವಿಂದ ಕಾರಜೋಳ ಇಡ್ತಾರೆ. ಆದ್ರೆ bjp ಪಕ್ಷದಲ್ಲಿ ಹಿರಿಯ ನಾಯಕರು ನಿಮ್ಮ ಮಗನಿಗೆ ಬೇಡ, ಬೇರೆ ಯಾರಿಗಾದ್ರೂ ನೀವು ಹೇಳಿ, ಅವರಿಗೆ ನಾವು ಅವಕಾಶವನ್ನ ಮಾಡ್ಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಡ್ತಾರೆ. ಯಾಕೆಂದ್ರೆ ಕುಟುಂಬ ರಾಜಕಾರಣದಿಂದ ನಾವು ಆದಷ್ಟು ಹೊರಗಡೆ ಬರ್ಬೇಕು, ನಿಮ್ಮ ಮಗನಿಗೆ ಕೊಟ್ರೆ ಕುಟುಂಬ ರಾಜಕಾರಣ ಅನ್ನುವಂಥದ್ದು ಮತ್ತಷ್ಟು ಹೆಚ್ಚಾಗತ್ತೆ. ಆ ಕಾರಣಕ್ಕೆ ಬೇರೆಯವರು ನಿಮ್ಗೆ ಯಾರು ಬೇಕು ಅವ್ರಿಗೆ ಹೇಳಿ, ನಾವು ಅಂತವರಿಗೆ ಅವಕಾಶವನ್ನ ಮಾಡ್ಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಡ್ತಾರೆ. ಆದ್ರೆ ಗೋವಿಂದ ಕಾರಜೋಳರು ತಮ್ಮ ಪುತ್ರನಿಗೆ ಸಿಗದೆ ಇದ್ದ ಮೇಲೆ ನಮ್ಮ ಸಮುದಾಯಕ್ಕೂ ಕೂಡ ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ಅವತ್ತು ಹಿರಿಯ ನಾಯಕರ ಗಮನಕ್ಕೆ ತಂದಿದ್ರು ಅನ್ನುವಂತ ಆರೋಪಗಳಿದೆ. ಸೊ ಹಾಗಾಗಿ ಯಾಕೆಂದ್ರೆ ತಾವು ತಮ್ಮ ಪುತ್ರ ಬೆಳೆಯೋದಾದ್ರೆ ಸಮುದಾಯದಲ್ಲಿ ನಾಯಕನಾಗಿ ಬೆಳಿಬೇಕು, ಬೇರೆಯವರಿಗೆ ಕೊಟ್ರೆ ಅವರು ಬೆಳೆದು ಬಿಡ್ತಾರೆ ಅನ್ನುವಂತಹ ಕಾರಣಕ್ಕೆ ಸ್ಥಾನಮಾನ ಹತ್ತಿರಕ್ಕೆ ಬಂದ್ರು ಕೂಡ ಅದನ್ನ ನಿರಾಕರಿಸ್ತಾರೆ, ಬೇರೆಯವರಿಗೆ ಕೊಡಿಸುವಂತೆ ಮಾಡ್ತಾರೆ ಅನ್ನುವಂತ ಆರೋಪಗಳು ಕಾರಜೋಳ ಅವರ ಮೇಲೆ ಇದೆ. ಹಾಗಾಗಿ ಬಲಗೈ ಸಮುದಾಯದ ಸಿಮೆಂಟ್ ಮಂಜು ಅವರಿಗೆ ಹೋಗುತ್ತೆ SC ಘಟಕದ ಅಧ್ಯಕ್ಷ ಸ್ಥಾನ. ಸೊ ಈ ಕಾರಣಕ್ಕೆ ಎಡಗೈ ಸಮುದಾಯದಲ್ಲಿರುವಂತಹ ಹಲವು ಮುಖಂಡರು, bjp ಪಕ್ಷದಲ್ಲಿರುವಂತಹ ಹಲವು ಮುಖಂಡರು ಈಗ ಕಾರಜೋಳ ಅವರ ವಿರುದ್ಧ ನೇರವಾಗಿ ಆಕ್ರೋಶಗಳನ್ನ ಹೊರಹಾಕ್ತಾ ಇದ್ದಾರೆ, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಕೂಡ ಆನ್ಲೈನ್ ಮೂಲಕ ಮೀಟಿಂಗ್ ಅನ್ನ ಮಾಡಿದ್ದಾರೆ ಆ ಮುಖಂಡರುಗಳು. ಇವತ್ತು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಬೆಳಗ್ಗೆ 11 ಗಂಟೆಗೆ ಸಭೆಯನ್ನ ಕರೆದಿದ್ದಾರೆ. ಸಭೆಯಲ್ಲಿ ಕಾರಜೋಳ ಅವರ ವಿರುದ್ಧ ಒಂದು ನಿರ್ಣಯಗಳನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.